Sraguru ತಾಲೂಕಿನ ಸಾಗರೆ ಮಾರಮ್ಮನವರ ಜಾತ್ರಾ ಹಾಗೂ ಕೊಂಡ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೆಳಿಗ್ಗೆ ದೇವಸ್ಥಾನದಲ್ಲಿ ಅಭಿಷೇಕ, ಪೂಜೆ, ಪುಣ್ಯಹ, ಗಣಪತಿ ಪೂಜಾ ನೆರವೇರಿಸಲಾಯಿತು. ಕೊಂಡ ಬೇಯಿಸಲು ಕಗ್ಗಲಿ ಸೌದೆಯನ್ನು ಎತ್ತಿನ ಗಾಡಿಗಳಲ್ಲಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಮಾಡಿಕೊಂಡು ಗ್ರಾಮದ ಮುಖ್ಯ ಬೀದಿಗಳ ಮೂಲಕ ಅಮ್ಮನವರ ಸನ್ನಿಧಾನಕ್ಕೆ ತಂದು ನಂತರ ಪೂಜೆ ಸಲ್ಲಿಸಿ ಕೊಂಡ ಹಚ್ಚಲಾಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಪಿಲಾ ನದಿಯಲ್ಲಿ ಗಂಗೆ ಪೂಜೆ ಸಲ್ಲಿಸಿ ಅಮ್ಮನವರ ವಿಗ್ರಹ ಹಾಗೂ ಮಡೆ ಅನ್ನ ತಂದು ಅಮ್ಮನವರ ಸನ್ನಿಧಿಗೆ ಹೋಗಿ ಪೂಜೆ ಸಲ್ಲಿಸಿದ ನಂತರ ಕೊಂಡದ ಸುತ್ತ ಮಡೆ ಇಟ್ಟು ಪೂಜೆ ಮಾಡಲಾಯಿತು. ಅಮ್ಮನವರಿಗೆ ಹೂವು ಹೊಂಬಾಳೆ ಸಮರ್ಪಿಸಲಾಯಿತು. ಅರ್ಚಕರ ಮನೆಯಿಂದ ಅಮ್ಮನವರ ಸನ್ನಿಧಿಗೆ ಮಡೆ ಅನ್ನ ತಂದು ನಂತರ ಭಕ್ತರು ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ಹಾಗೂ ನೂರಾರು ಭಕ್ತರು ಕೊಂಡವನ್ನು ತುಳಿದು ಹರಕೆ ತೀರಿಸಿದರು. ದೇವಾಲಯದಲ್ಲಿ ಮಾರಮ್ಮನವರ ಮುಂದೆ ಎಳನೀರಿನಲ್ಲಿ ಹಸಿಬಾಳೆ ನಾರು ಹಾಕಿ ದೀಪ ಹಚ್ಚಲಾಯಿತು. ಜ್ಯೋತಿಯನ್ನು ನೋಡಲು ಸಾವಿರಾರು ಭಕ್ತರು ನೆರೆದಿದ್ದರು.
ಇವರೆಲ್ಲ ಕೊಂಡಾಯ್ದ.
ಇಲ್ಲಿ ಸಾಗರೆ ಮಾರಮ್ಮ ಅಂತ ಭಾಳ ಪ್ರಸಿದ್ಧಿಯಾದಂಥ ಮಹಾತಾಯಿ, ನಿಷ್ಠೆವಂತ ದೇವತೆ. ಅವಳು ಸುಮಾರು ವರ್ಷದಿಂದ ಎಳ್ಳರು ದೀಪ ಇಲ್ಲಿ ಉರಿತದೆ. ಮಡಾಳದ ಮಧ್ಯಾಹ್ನ ಹನ್ನೆರಡು ಗಂಟೆ ಮಡಾಳ ಬರ್ತದೆ, ನಾಲ್ಕು ಗಂಟೆಗೆ ಕೊಂಡ ಆಗುತ್ತೆ. ಕೊಂಡ ಆದ್ಗಳು ಆದಮೇಲೆ ಎಳ್ನೀರು ದೀಪ ಉರಿತದೆ. ಎಳ್ನೀರು ಬಾಳೆ ನಾರಲ್ಲಿ ತೆಗಿಯಂಥ ಎಳ್ನೀರು ಹಾಕಿ, ಎಳ್ನೀರನ್ನ ಹಾಕಿ ಬತ್ತಿ ಅದನ್ನ ಬಾಳೆ ದಿಂಡು ಬತ್ತಿ ಹಾಕಿ ಅದನ್ನ ಉರಿಸೋದು. ಅದು ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಲಕ್ಷಾಂತರ ಜನ ಬಂದು ನೋಡ್ತಾರೆ. ಇವಾಗ ಇನ್ನೇನ ಕೊಂಡ ಸ್ಟಾರ್ಟ್ ಆಯ್ತದೆ, ಕೊಂಡ ಆದ್ಮೇಲೆ ಇದಾಯ್ತದೆ. ಈಗ ಏಳು ವರ್ಷದಿಂದ ಏನೋ ಊರ ಅವ್ಯವಸ್ಥೆ ಸರಿ ಇಲ್ಲದ ಕಾರಣ, ಜಾತ್ರೆ ನಿಂತೋಗಿದ್ದ ಕಾರಣ ನಮ್ಮ ಎಮ್ ಎಲ್ ಎ ಸಾಹೇಬರು ಅವರ ನೇತೃತ್ವದಲ್ಲಿ ಈ ಸತಿ ನೀವು ಮಾಡಲೇಬೇಕು ಅಂತೇಳಿ ಆ ಜಾತ್ರೆನ ಅವರೇ ಈ ದೇವಸ್ಥಾನಕ್ಕೆ ಖರ್ಚು ವೆಚ್ಚ ಐದರಿಂದ ಆರು ಲಕ್ಷ ಖರ್ಚಾಗಿದೆ, ಎಲ್ಲ ಅವರೇ ಮಾಡಿ ಇದನ್ನ ಮಾಡಬೇಕು, ನೀವು ಖಂಡಿತವಾಗಿ ದೇವ್ರು ನಿಲ್ಲಿಸಬೇಡಿ ಅಂತ ಹೇಳಿ ಇದ್ರಿಂದ ನಾವು ಎಲ್ಲ ಒಂದಾಗಿ ಎಲ್ಲ ಕೋಮ್ನವ್ರು ಏನಿತ್ತು ಇಂದ ಅದೇ ಮಾಡವ ಅಂತ ಹೇಳಿ ಮಾತಾಡಿ ವಿಜೃಂಭಣೆಯಿಂದ ನಾವು ಈ ಸತಿ ಕೊಂಡ ಮಾಡ್ತಾ ಇದ್ದೀವಿ. ಭಾಳ ಅವ್ರನ್ಗೆ ನಾವು ಇವತ್ತೊಂದು ದಿನ ನಾವು ಭಾಳ ಇದು ಹೇಳ್ಬೇಕು, ಅಭಿನಂದನೆಗಳು ಹೇಳ್ಬೇಕು ಅಂದರೆ ನಮ್ಮ ಎಮ್ ಎಲ್ ಎ ಸಾಹೇಬರು ಅನಿಲ್ ಚಿಕ್ಕಮಾದು ಸಾಹೇಬ್ರಿಗೆ ಅಭಿನಂದನೆಗಳ ಹುಟ್ಟುವಾದ ಮನಸ್ಸಿನಲ್ಲಿ ನಾವು ಖಂಡಿತವಾಗಿ ಅವ್ರಿಗೆ ಹೇಳ್ಬೇಕು. ಆ.